ವೀರಾವೇಶದಿಂದ ಅರ್ಜುನನು, ಕೃಷ್ಣ, ಭೀಷ್ಮನಿದ್ದಲ್ಲಿಗೆ ರಥವನ್ನು ನಡೆಸು, ನಾನು ಅವರನ್ನು ಎದುರಿಸುತ್ತೇನೆ ಎಂದನು. ಅರ್ಜುನನು ಭೀಷ್ಮನನ್ನು ಎದುರಿಸಲು ಬರುವುದನ್ನು ಕಂಡು ಎಲ್ಲರಿಗೂ ಸಂತೋಷವಾಯಿತು. ಯುದ್ಧವು ಮೊದಲಾಯಿತು. ಮೊದಲು ಭೀಷ್ಮನ ಧ್ವಜವನ್ನು ಕೆಡಹಿದನು. ಅವನ ಯುದ್ಧ ನೈಪುಣ್ಯವನ್ನು ನೋಡಿ ವೃದ್ಧನಿಗೆ ಸಂತೋಷವಾಯಿತು. ಆಗ ಭೀಷ್ಮರು, ಆಹಾ, ಬಾಗಿದ ಬಿಲ್ಲು ಬಾಗಿಯಂತೆಯೇ ಇರುವಂತೆಯೇ ಪುಂಖಾನುಪುಂಖವಾಗಿ ಬಾಣ ಬಿಡುತ್ತಿರುವ ಹುಡುಗ ಎಷ್ಟು ಚೆನ್ನಾಗಿ ಕಾಣಿಸುತ್ತಾನೆ. ಭಲೇ ಅರ್ಜುನ, ಭಲೇ, ನಿನಗಲ್ಲದೆ ಬೇರಾರಿಗೂ ಸಾಧ್ಯವಿಲ್ಲದ ಹಸ್ತಕೌಶಲ್ಯವಿದು. ಬಾ, ಯುದ್ಧವನ್ನು ಮುಂದುವರಿಸೋಣ ಎಂದನು. ಅವನ ಕೋಪವನ್ನು ಅರ್ಜುನನು ಮೃದುವಾಗಿ ಬಾಣ ಬಿಡುವುದನ್ನೂ ಗಮನಿಸಿದ ಕೃಷ್ಣನು ವೃದ್ಧನನ್ನು ತಡೆಯದ ಹೊರತು ಪಾಂಡವರಿಗೆ ಉಳಿಗಾಲವಿಲ್ಲ ಎಂಬುದನ್ನರಿತು ತನ್ನಲ್ಲಿ ತಾನು ಭೀಷ್ಮನು ತನ್ನಜ್ಜನೆಂಬುದನ್ನು ಅರ್ಜುನನು ಮರೆಯಲಾರ. ಎಷ್ಟು ಹೇಳಿದರೂ ತನ್ನ ಕರ್ತವ್ಯವನ್ನು ಮರೆಯುತ್ತಿರುವನು. ಯುದ್ಧ ಮಾಡುವುದಿಲ್ಲವೆಂಬ ನನ್ನ ಪ್ರತಿಜ್ಞೆಯನ್ನು ಮರೆತು ನಾನೇ ಪಾಂಡವರಿಗಾಗಿ ಈಗ ಇವನನ್ನು ಕೊಲ್ಲುವೆನು. ಯುಧಿಷ್ಠಿರನಿಗಾಗಿ ನಾನಿದನ್ನು ಮಾಡಲೇಬೇಕು ಎಂದು ಯೋಚಿಸುತ್ತಿರುವಾಗಲೇ ಭೀಷ್ಮನ ಬಾಣಗಳು ಅವನನ್ನು ನೋಯಿಸಿದವು. ಭೀಷ್ಮನ ಬೆಂಬಲಕ್ಕಿದ್ದ ದ್ರೋಣ, ವಿಕರ್ಣ, ಜಯದ್ರಥ, ಭೂರಿಶ್ರವಸ್ಸು ಮುಂತಾದವರೆಲ್ಲರೂ ಅರ್ಜುನನನ್ನು ಮುತ್ತಿಕೊಂಡರು. ಅರ್ಜುನನ ಪರಿಸ್ಥಿತಿಯನ್ನು ನೋಡಿದ ಸಾತ್ಯಕಿಗೆ ಗಾಬರಿಯಾಯಿತು. ಅವನೂ ಯುಧಿಷ್ಠಿರನ ಸೈನ್ಯವೂ ಅರ್ಜುನನಿಗೆ ಸಹಾಯ ಮಾಡಲು ಓಡಿಬಂದರು. ಅರ್ಜುನನು ಮೃದುವಾಗಿ ಬಾಣ ಬಿಡುತ್ತಿದ್ದುದು ಸಾತ್ಯಕಿಯ ಗಮನಕ್ಕೂ ಬಂದಿತು. ಕೃಷ್ಣನಿಗಿನ್ನೂ ಸಹಿಸಲಾಗಲಿಲ್ಲ. ಸಾತ್ಯಕಿಯನ್ನು ನೋಡಿ ಕೃಷ್ಣನು, ನೋಡುತ್ತಿರು ಸಾತ್ಯಕಿ, ನಾನು ಈ ವೃದ್ಧ ಭೀಷ್ಮನನ್ನು ಅವನ ಗೆಳೆಯನಾದ ದ್ರೋಣನನ್ನು ಪಾಂಡವರಿಗೆ ಸಂತೋಷವಾಗುವಂತೆ ಈಗಲೇ ಕೊಂದು ಬಿಡುವೆನು. ಅರ್ಜುನನು ಹೀಗೆ ಯುದ್ಧ ಮಾಡುತ್ತಿದ್ದರೆ ನಾನು ನನ್ನ ಪ್ರತಿಜ್ಞೆಯಂತೆ ಯುಧಿಷ್ಠಿರನಿಗೆ ರಾಜ್ಯಾಭಿಷೇಕ ಮಾಡುವುದು ಹೇಗೆ? ಭೂಮಿಯು ಈ ಪಾಪಿಗಳ ರಕ್ತವನ್ನು ಕುಡಿಯುವುದೆಂದು ದ್ರೌಪದಿಗೆ ಹೇಳಿದ್ದೆ. ಈ ಮಾತನ್ನು ಊಹಿಸಿಕೊಳ್ಳಬೇಕು. ನಾನೀಗ ಇವರನ್ನು ಶಿಕ್ಷಿಸುವೆನು ಎಂದು ಹೇಳಿದವನೇ ತನ್ನ ದಿವ್ಯ ರೂಪವನ್ನು ಧರಿಸಿ ನಾರಾಯಣ ಸ್ವರೂಪನಾಗಿ ತನ್ನ ಸುದರ್ಶನ ಚಕ್ರವನ್ನು ಸ್ಮರಿಸಿದನು. ಸ್ಮರಿಸಿದೊಡನೆಯೇ ಅದು ಅವನ ಕೈಗೆ ಬಂದಿತು. ಚಕ್ರಧಾರಿಯಾದ ಅವನು ಮೃತ್ಯು ದೇವತೆಯಂತೆ ಶೋಭಿಸುತ್ತಾ ರಥದಿಂದ ಧುಮುಕಿ ಭೀಷ್ಮನ ಮುಂದೆ ಬಂದು ನಿಂತನು. ಎಲ್ಲರಿಗೂ ಪ್ರಳಯವು ಹತ್ತಿರ ಬಂದಂತೆನಿಸಿತು. ತನ್ನ ಮುಂದೆ ಬಂದು ನಿಂತ ನಾರಾಯಣ ಸ್ವರೂಪಿಯನ್ನು ನೋಡಿದ ಭೀಷ್ಮನು, ಹೇ ದೇವ ದೇವದೇವ, ನಿನ್ನ ದರ್ಶನದಿಂದ ನಾನಿಂದು ಪುನೀತನಾದೆ. ದಯವಿಟ್ಟು ಮಾನವ ಬಂಧನದಿಂದ ನನ್ನನ್ನು ಮುಕ್ತಿಗೊಳಿಸು, ಮರಣವನ್ನು ಕರುಣಿಸು. ನಿನ್ನ ಕೈಯಿಂದ ಸಾಯುವುದಕ್ಕಿಂತ ದೊಡ್ಡ ಧನ್ಯತೆ ಇನ್ನೇನಿದೆ ಕಾಣೆಯ? ನಾನು ಸಾಯಬಯಸುವುದನ್ನು ಎಷ್ಟೋ ವರ್ಷಗಳಿಂದ ನಾನು ಸಾಯಲು ಬಯಸುತ್ತಿದ್ದೇನೆ. ಈ ಬದುಕು ಇನ್ನು ಸಾಕು. ನನ್ನನ್ನು ಕೊಂದು ಸತ್ಯವತಿಯ ಶಾಪದಿಂದ ನನಗೆ ಅಲಭ್ಯವಾಗಿರುವ ಸ್ವಾತಂತ್ರ್ಯವನ್ನು ಕರುಣಿಸು. ದಯವಿಟ್ಟು ಈಗಲೇ ನನ್ನನ್ನು ಕೊಲ್ಲು ಎಂದು ಹೇಳಿ ಪುನಃ ಯುದ್ಧ ಮಾಡಲು ಸಿದ್ಧನಾದನು. ಕೃಷ್ಣನೇ ಯುದ್ಧಕ್ಕೆ ಸಿದ್ಧನಾಗಿ ನಿಂತಿದ್ದನ್ನು ನೋಡಿ ಅರ್ಜುನನು ರಥದಿಂದ ಧುಮುಕಿ ಓಡೋಡಿ ಬಂದು ಕೃಷ್ಣನ ಬಲಗೈಯನ್ನು ಭದ್ರವಾಗಿ ಹಿಡಿದುಕೊಂಡನು. ಕೋಪದಿಂದ ಕೃಷ್ಣನು ಕೈಯನ್ನು ಬಿಡಿಸಿಕೊಳ್ಳುತ್ತಿರಲು ಅರ್ಜುನನು ಅವನ ಕಾಲನ್ನೇ ಕಟ್ಟಿಕೊಂಡನು. ಅವನೆದೆ ಏರಿಳಿಯುತ್ತಿತ್ತು. ಕಂಬನಿಯಿಂದ ಕಣ್ಣು ಮಂಜಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.